ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಸೆಗ್ಮೆಂಟ್ ಸೆಕ್ಟರ್ ಸ್ಪೆಷಲ್ ಸ್ಟೋರಿಯಲ್ಲಿ ನಿಮ್ಗೋಸ್ಕರ ಒಂದು ಅದ್ಭುತವಾದ ಟಾಪಿಕ್ನ ತಗೊಂಡ್ ಬಂದಿದ್ದೀನಿ. ನಮ್ಮ ದೇಶದ ಕೆಮಿಕಲ್ ಸೆಕ್ಟರ್ನ ಈಗಿನ ವ್ಯಾಲ್ಯೂ ನೀವು ನೋಡಿದಾಗ ಸುಮಾರು ಟೂ ಟ್ವೆಂಟಿ ಬಿಲಿಯನ್ ಡಾಲರ್ಸ್ ಇದೆ. ಅಂದ್ರೆ ನಮ್ಮ ರೂಪಾಯಿಗಳಲ್ಲಿ ಸುಮಾರು ಹದಿನೆಂಟು ಲಕ್ಷ ಕೋಟಿ. I B E F ಪ್ರಕಾರ ಈ sector C A G R eight point three six percent ಅಲ್ಲಿ ಗ್ರೋ ಆಗಿ ಎರಡ್ ಸಾವಿರದ ನಲವತ್ತರ ಹೊತ್ತಿಗೆ ಒನ್ ಟ್ರಿಲಿಯನ್ ಡಾಲರ್ಸ್ ತಲುಪೋದು. ಹೌದು, ನೀವು ಕೇಳಿದಂತೂ ಸರಿ, ಒಂದು ಟ್ರಿಲಿಯನ್ ಡಾಲರ್ ಅಂತಂದ್ರೆ ಇಂಡಸ್ಟ್ರಿ ನಮ್ ಕಣ್ಣು ಮುಂದೆನೆ ತಯಾರಾಗ್ತಾ ಇದೆ ಅಂತ ಗೊತ್ತಾಗತ್ತೆ. ಯಾಕಾಗ್ಬಾರ್ದು? ನೀವೇ ಯೋಚನೆ ಮಾಡಿ. ನಾವು ಬೆಳಿಗ್ಗೆ ಬಳಸುವಂತಹ ಟೂತ್ ಪೇಸ್ಟ್ ಇಂದ ಹಿಡಿದು ಶಾಂಪೂ ಇಂದ ಹಿಡಿದು ನಮ್ ಗೋಡೆಗಳ ಮೇಲಿರೋ ಪೇಂಟ್ ತನಕ ನಾವು ತಗೊಳ್ಳೋ ಎಲ್ಲಾ ಮೆಡಿಸಿನ್ಸ್ಗಳು, ಕೊನೆಗೆ ನಾವು ಹಾಕೋ ಪರ್ಫ್ಯೂಮ್ ಕೂಡ ಎಲ್ಲದರಲ್ಲೂ ಕೆಮಿಕಲ್ಸ್ ಇದೆ ಅಲ್ವಾ? ಇದು ಇಂಡಿಯಾದ ಅಂದ್ರೆ ಜಗತ್ತಿನ ಆರನೇ ಅತಿ ದೊಡ್ಡ ಕೆಮಿಕಲ್ ಪ್ರೊಡ್ಯೂಸರ್ ಯಾವುದು? ನಮ್ಮ ದೇಶ ಭಾರತ. ಅಷ್ಟು ಮಾತ್ರ ಅಲ್ಲ, ಜಗತ್ತಿಗೆ ಕೆಮಿಕಲ್ಸ್ ಎಕ್ಸ್ಪೋರ್ಟ್ ಮಾಡೋ ಟಾಪ್ ಹತ್ತು ದೇಶಗಳಲ್ಲಿ ನಾವು ಕೂಡ ಒಬ್ರು. ಈ ಸೆಕ್ಟರ್ ನೀವು ನೋಡಿದಾಗ ಇಂಡಿಯಾದ ಜಿ ಡಿ ಪಿಗೆ ಸುಮಾರು ಸೆವೆನ್ ಪರ್ಸೆಂಟ್ ಕಾಂಟ್ರಿಬ್ಯೂಟ್ ಮಾಡುತ್ತೆ. ಇದು ಸಣ್ಣ ವಿಷಯ ಖಂಡಿತವಾಗ್ಲೂ ಅಲ್ಲ. ಈಗ ಒಂದು ಮೇಜರ್ ಶಿಫ್ಟ್ ಆಗ್ತಾ ಇದೆ. ಭಾರತದ ಒಂದು ಕೆಮಿಕಲ್ ಕಂಪನೀಸ್ನ ನೋಡಿ, ಬಲ್ಕ್ ಕೆಮಿಕಲ್ಸ್ ನಿಂದ ಸ್ಪೆಷಾಲಿಟಿ ಕೆಮಿಕಲ್ಸ್ ಕಡೆಗೆ ಮೂವ್ ಆಗ್ತಾ ಇದೆ. ಹಲವು ಕಂಪನೀಸ್ಗಳು ಏನ್ ಮಾಡ್ತಿದ್ದಾರೆ, ದೊಡ್ಡ ಮಟ್ಟದಲ್ಲಿ ಕೆಪೆಕ್ಸ್ ಪ್ಲಾನ್ಸ್ ಅನ್ನ ಅನೌನ್ಸ್ ಮಾಡ್ತಿದ್ದಾರೆ. ಫಾರ್ ಎಕ್ಸಾಂಪಲ್, ಬಿರ್ಲಾ ಗ್ರೂಪ್ ಅಮೆರಿಕದಲ್ಲಿರೋ ಒಂದು ಕಾರ್ಗಿಲ್ ಕಂಪನಿಯ ಒಂದು ಸ್ಪೆಷಾಲಿಟಿ ಕೆಮಿಕಲ್ ಪ್ಲಾನ್ ಅನ್ನ ಅಕ್ವೈರ್ ಮಾಡ್ಕೊಂಡಿದೆ. ಇನ್ನು ಆರ್ತಿ ಇಂಡಸ್ಟ್ರೀಸ್ ಅಂತ ತಗೊಳ್ಳಿ, ಎಫ್ I twenty ಸಿಕ್ಸ್ಗಾಗಿ ಬರೋಬ್ಬರಿ ಸಾವಿರ ಕೋಟಿ ರೂಪಾಯಿಯ ಒಂದು ಕೆಪೆಕ್ಸ್ ಅಂದ್ರೆ ಕ್ಯಾಪಿಟಲ್ ಅಮೌಂಟ್ ಅಂತ ಹೇಳ್ತೀವಿ ಅಥವಾ ಬಂಡವಾಳ ಅಂತ ಹೇಳ್ತೀವಿ, ಅದನ್ನ ಅನೌನ್ಸ್ ಮಾಡಿದೆ. ಆದ್ರೆ ಈ ಶಿಫ್ಟ್ ಬದಲಾವಣೆ ಯಾಕೀಗ ಆಗ್ತಾ ಇರೋದು, ಇದರ ಹಿಂದಿನ ಕೀ ಡ್ರೈವರ್ಸ್ ಆದ್ರೂ ಏನು? ಎಲ್ಲದಕ್ಕಿಂತ ಮುಖ್ಯವಾಗಿ ಈಗ ನಿಮ್ಮಂತ ನನ್ನಂತಹ ಒಂದು ರಿಟೇಲ್ ಇನ್ವೆಸ್ಟರ್ಸ್ಗೆ ಇದರಿಂದ ಅರ್ಥ ಆಗೋದಾದ್ರೂ ಏನು? ಈ ಕ್ವಶನ್ಸ್ಗೆ ಉತ್ತರ ಕೊಡಬೇಕು ಅಂತಾನೆ ನಾನು ಈ ವಿಡಿಯೋವನ್ನ ಮೂರು ಸೆಗ್ಮೆಂಟ್ಸ್ ಗಳಾಗಿ ಡಿವೈಡ್ ಮಾಡ್ತಾ ಇದ್ದೀನಿ. ಸೆಗ್ಮೆಂಟ್ ಒನ್, ಕೆಮಿಕಲ್ ಸೆಕ್ಟರ್ ಬಗ್ಗೆ ತಿಳ್ಕೊಳ್ತಾ ಇದೀವಿ. ಕೆಮಿಕಲ್ಸ್ ವಿಧಗಳು ಯಾವ್ಯಾವ ರೀತಿ ಇರುತ್ತೆ, ಅವುಗಳನ್ನ ಯೂಸ್ ಮಾಡೋದು ಯಾವ್ದು, ಮತ್ತೆ ಮಾರ್ಜಿನ್ಸ್ ಪ್ರೊಫೈಲ್ ಏನು, ಮತ್ತೆ ಇಂಡಿಯಾಸ್ ಕರೆಂಟ್ ಮಾರ್ಕೆಟ್ ಫೋಕಸ್ ಏನು. ಸೆಗ್ಮೆಂಟ್ ಟೂ ಅಲ್ಲಿ ಕಂಪನೀಸ್ ನ ಗ್ರೋತ್ ಹಾಗೆ ಕೆಪೆಕ್ಸ್ ಪ್ಲಾನ್ಸ್ ಗಳು ಯಾವ್ಯಾವ ರೀತಿ ನಡೆಯುತ್ತೆ, ಮತ್ತೆ ಸ್ಪೆಷಾಲಿಟಿ ಕೆಮಿಕಲ್ಸ್ ಕಡೆಗಿನ ಪುಷ್ ಯಾವ ರೀತಿ ಮಾಡಬಹುದು. ಸೆಗ್ಮೆಂಟ್ ಮೂರರಲ್ಲಿ ಈ ಸೆಕ್ಟರ್ ನಲ್ಲಿರೋ ಒಂದು ಕೀ ಚಾಲೆಂಜಸ್ ಏನು ಮತ್ತೆ ರಿಸ್ಕ್ ಏನು ಅನ್ನೋದ್ರ ಬಗ್ಗೆನೂ ಕೂಡ ತಿಳ್ಕೊಳ್ತೀವಿ. ಈ ವಿಡಿಯೋದಲ್ಲಿ ಸಾಕಷ್ಟು ಇನ್ಫಾರ್ಮೇಶನ್ಸ್ ಗಳಿದೆ, ಹಾಗಾಗಿ ಕೊನೆವರೆಗೂ ನೀವು ನೋಡಿದ್ರೆ ಮಾತ್ರ ಇದ್ರ ಬಗ್ಗೆ ನಿಮ್ಗೆ ಅರ್ಥ ಆಗೋದು. ಸೊ ಬನ್ನಿ ಇವತ್ತಿನ ಸ್ಪೆಷಲ್ ಸ್ಟೋರಿ ಕಾರ್ಯಕ್ರಮವನ್ನು ಶುರು ಮಾಡೋಣ. ನಾನು ನಿಮ್ಮ ನಿರೂಪಕಿ ಚಂದನಾ ಗೌಡ. ಕೆಮಿಕಲ್ ಇಂಡಸ್ಟ್ರಿಯಲ್ಲಿ ನೀವು ನೋಡೋದಾದ್ರೆ ಇದನ್ನ ದೊಡ್ಡದಾಗಿ ಅಂದ್ರೆ ಎರಡು ಗೋರೀಸ್ ಇದೆ ಅಂತ ಗೊತ್ತಾಗತ್ತೆ, ಬಲ್ಕ್ ಕೆಮಿಕಲ್ಸ್ ಮತ್ತೆ ಸ್ಪೆಷಾಲಿಟಿ ಕೆಮಿಕಲ್ಸ್. ಬಲ್ಕ್ ಕೆಮಿಕಲ್ಸ್ ಅಂತಂದ್ರೆ ಇವುಗಳನ್ನ ತುಂಬಾ ದೊಡ್ಡ ಸ್ಕೇಲ್ ನಲ್ಲಿ ನಾವು ಪ್ರೊಡ್ಯೂಸ್ ಮಾಡ್ತಾರೆ, ಅಂದ್ರೆ ಕಮಾಡಿಟಿ ಕೆಮಿಕಲ್ಸ್ ಆಗಿರ್ಬೋದು. ಇಲ್ಲಿ ತಿಳ್ಕೊಳ್ಳೋದೇನು, ಯಾವುದೇ ಬ್ರ್ಯಾಂಡ್ ಇದಕ್ಕೆ ಇರೋದಿಲ್ಲ, I P ಇರೋದಿಲ್ಲ, ಮತ್ತೆ ಯಾರು ಕೂಡ ಲೋಯೆಸ್ಟ್ ಕಾಸ್ಟ್ ಸಪ್ಲೈಯರ್ ಆಗಿರ್ತಾರೋ ಅವ್ರಿಗೆ ಮಾತ್ರ ಆರ್ಡರ್ ಸಿಗತ್ತೆ. Examples sulphuric acid, caustic soda, ಫೆನಾಲ್ ಇವೆಲ್ಲನೂ ಕೂಡ ಕೃಷಿಗಾಗಿರ್ಬೋದು, ನಿರ್ಮಾಣ ಆಗಿರ್ಬೋದು, ಮತ್ತೆ ಫಾರ್ಮಾ, ಸ್ಕಿನ್ ಕೇರ್ ಹೀಗೆ ಪ್ರತಿಯೊಂದು ಸೆಕ್ಟರ್ನಲ್ಲೂ ಕೂಡ ಬಳಕೆ ಆಗುತ್ತೆ. ಇವುಗಳನ್ನೇ ರಾ ಮೆಟೀರಿಯಲ್ಸ್ ಆಗಿ ಬಳಸಿ ಇನ್ನು ಕಾಂಪ್ಲೆಕ್ಸ್ ಕೆಮಿಕಲ್ಸ್ ಆಗಿ ತಯಾರಿಸಲಾಗತ್ತೆ. ಇದರ ವ್ಯಾಲ್ಯೂನ ನೀವು ನೋಡಿದಾಗ ಹೆಚ್ಚಾಗಿ ವಾಲ್ಯೂಮ್ ಗೇಮ್ ಆಗಿರುತ್ತೆ ನೋಡಿ. ಅಂದ್ರೆ ಯಾರು ಹೆಚ್ಚು ಎಫಿಷಿಯಂಟ್ ಆಗಿ ಸ್ಕೇಲ್ ಮಾಡ್ತಾರೋ ಅವ್ರಿಗೆ ಮಾತ್ರ ಬೆಟರ್ ಮಾರ್ಜಿನ್ ಸಿಗತ್ತೆ, ಅಂದ್ರೆ ಲಾಭಾಂಶ ಸಿಗತ್ತೆ ಅಂತ ಗೊತ್ತಾಗತ್ತೆ. ಇದರ ಒಂದು ಎಬಿಟಾ ನೀವು ಮಾರ್ಜಿನ್ಸ್ ನ ಟಿಪಿಕಲಿ ನೋಡೋದಾದ್ರೂ ಟೆನ್ ಟು ಫಿಫ್ಟೀನ್ ಪರ್ಸೆಂಟ್ ಇರತ್ತೆ. ಇನ್ನು ಕೀ ಇಂಡಿಯನ್ ಪ್ಲೇಯರ್ಸ್ ಯಾರೆಲ್ಲ ಇದ್ದಾರೆ? ಟಾಟಾ ಕೆಮಿಕಲ್ಸ್, ದೀಪಕ್ ನೈಟ್ರೇಟ್ ಮತ್ತೆ ಅತುಲ್ ಲಿಮಿಟೆಡ್. ಬಲ್ಕ್ ಕೆಮಿಕಲ್ಸ್ ನಲ್ಲಿ ಒಂದೇ ಮೇಜರ್ ಸಬ್ ಸೆಗ್ಮೆಂಟ್ ಅಂದ್ರೆ ಪೆಟ್ರೋಕೆಮಿಕಲ್ಸ್ ಅಂತ ಹೇಳ್ತೀವಿ. ಇನ್ನು ಪ್ಲಾಸ್ಟಿಕ್, ಸಿಂಥೆಟಿಕ್ ಫೈಬರ್, ರಬ್ಬರ್ ಇತ್ಯಾದಿಗಳನ್ನ ನೀವು ನೋಡಿದಾಗ ಇದನ್ನ ತಯಾರಿಸಬೇಕಾದ್ರೆ ಬಳಸುವಂತಹ ಆಯಿಲ್ ಮತ್ತೆ ಗ್ಯಾಸ್ ಬೇಸ್ಡ್ ಕೆಮಿಕಲ್ಸ್ ಕೂಡ ಇದರಲ್ಲಿರುತ್ತೆ. ಇಲ್ಲಿ ಕೀ ಪ್ಲೇಯರ್ಸ್ ಏನಿರ್ತಾರೆ ಗೊತ್ತಾ? ಅವರು ರಿಲಯನ್ಸ್ ಮತ್ತೆ ಆಯಿಲ್ ಇಂಡಿಯಾ. ರೀಸೆಂಟ್ ಆಗಿ ನೀವು ನೋಡಿದಾಗ ಅದಾನಿ ಕೂಡ ಈ ಸ್ಪೇಸ್ಗೆ ಎಂಟರ್ ಆಗಿದ್ದಾರೆ ನೋಡಿ. ಪ್ರಸ್ತುತ ಮಾರ್ಕೆಟ್ ಅಲ್ಲಿ ಭಾರತದ ಕೆಮಿಕಲ್ ಇಂಡಸ್ಟ್ರಿಯ ಏಯ್ಟಿ ಪರ್ಸೆಂಟ್ ಬಲ್ಕ್ ಕೆಮಿಕಲ್ಸ್ ಮತ್ತೆ ಉಳಿದ ಟ್ವೆಂಟಿ ಪರ್ಸೆಂಟ್ ಮಾತ್ರ ಸ್ಪೆಷಾಲಿಟಿ ಕೆಮಿಕಲ್ಸ್ ಆಗಿರೋದು. ಸ್ಪೆಷಾಲಿಟಿ ಕೆಮಿಕಲ್ಸ್ ಹಾಗಲ್ಲ, ಇವುಗಳಲ್ಲಿ ಪರ್ಫಾರ್ಮೆನ್ಸ್ ಎನ್ಹಾನ್ಸ್ ಮಾಡುವಂತಹ ಕೆಮಿಕಲ್ಸ್ ಇರುತ್ತೆ. ಅಂದ್ರೆ ಯಾವ್ಯಾವ ಪರ್ಫಾರ್ಮೆನ್ಸ್ ಮಾಡ್ತಿರುತ್ತೋ ಅದು ಸ್ವಲ್ಪ ಇನ್ನೂ ದೊಡ್ಡ ಮಟ್ಟದಲ್ಲಿ ಮಾಡುತ್ತೆ ಅಂತ. ಎಕ್ಸಾಂಪಲ್, ನಾವು ಯೂಸ್ ಮಾಡುವಂತಹ ಶಾಂಪಲ್ಲಿ ಏನ್ ಪವರ್ ಇರುತ್ತೆ? ಸರ್ಫ್ಯಾಕ್ಟೆಂಟ್ಸ್ ಪವರ್ ಇರುತ್ತೆ. ಇನ್ನು ಪರ್ಫ್ಯೂಮ್ ನಲ್ಲಿ ಫ್ರಾಗ್ರೆನ್ಸಸ್ ಆಗಿರ್ಬೋದು, ಮತ್ತೆ ಸ್ಕಿನ್ ಕೇರ್ ಅಲ್ಲಿ ಮತ್ತೆ ಕ್ರೀಮ್ ಅಲ್ಲಿ ಹಾಗೆ ಔಷಧಿಗಳಲ್ಲಿರುವಂತಹ ಆಕ್ಟಿವ್ ಇಂಗ್ರೀಡಿಯೆಂಟ್ಸ್ನು ಕೂಡ ಅಂದ್ರೆ ಜಾಸ್ತಿ ಪರ್ಫಾರ್ಮೆನ್ಸ್ ಮಾಡೋ ತರ ಕೆಮಿಕಲ್ಸ್ ಅನ್ನ ಇಲ್ಲಿ ಬಳಸ್ತಾರೆ. ಇವನ್ನ ಬಹಳ ಸ್ಮಾಲ್ ಕ್ವಾಂಟಿಟಿಲಿ ನೀವು ಆಡ್ ಮಾಡಿದ್ರು ಕೂಡ ತುಂಬಾ ಜಾಸ್ತಿ ಕೆಲಸ ಮಾಡುತ್ತೆ. ಇಲ್ಲಿ ಪ್ರಮಾಣ ಮುಖ್ಯ ಅಲ್ಲ, ಗುಣಮಟ್ಟ ಮತ್ತೆ ಅದರ ಪ್ರಭಾವ ಮುಖ್ಯ. ಅದಕ್ಕೋಸ್ಕರನೇ ಇದು ವಾಲ್ಯೂಮ್ ಗೇಮ್ ಅಲ್ಲ. ವಾಲ್ಯೂಮ್ ಗೇಮ್ ಅಂತ ನೀವು ನೋಡಿದಾಗ ಆಸ್ ಎ ರಿಸಲ್ಟ್ ಏನಿರುತ್ತೆ ಗೊತ್ತಾ? ಸ್ಪೆಷಾಲಿಟಿ ಕೆಮಿಕಲ್ಸ್ಗೆ ಹೈಯರ್ ಮಾರ್ಜಿನ್ಸ್ ಇರುತ್ತೆ. ಅಂದ್ರೆ ತುಂಬಾ ನಾವು ನೋಡಿದ್ವಿ ಅಂದ್ರೂ ಕೂಡ twenty to twenty five percent EBITDA range ನಲ್ಲಿ. ಇಲ್ಲಿರುವಂತಹ ಟಾಪ್ ಇಂಡಿಯನ್ ಪ್ಲೇಯರ್ಸ್ ಯಾರೆಲ್ಲ ಅಂದ್ರೆ ಜುಬಿಲೆಂಟ್ ಇಂಗ್ರೇವಿಯಾ ಅಂತ ಹೇಳ್ತೀವಿ, ಹಾಗೆ ವಿನತಿ ಆರ್ಗ್ಯಾನಿಕ್ಸ್ ಅಂತ ಹೇಳ್ತೀವಿ, ಎಸ್ ಆರ್ ಎಫ್. ಆದ್ರೆ ಸ್ಪೆಷಾಲಿಟಿ ಕೆಮಿಕಲ್ಸ್ ಮ್ಯಾನುಫ್ಯಾಕ್ಚರ್ ಮಾಡೋದು ಬಹಳ ಕಾಂಪ್ಲೆಕ್ಸ್, ಹಾಗೆ ಟೈಮ್ ಕನ್ಸ್ಯೂಮಿಂಗ್, ತುಂಬಾ ಕಷ್ಟ, ಜಾಸ್ತಿ ಸಮಯ ಬೇಕು ಅಂತ. ಒಂದೇ ಒಂದು ಫಾರ್ಮುಲೇಷನ್ ನ ನಾವು ಡೆವಲಪ್ ಮಾಡಬೇಕು ಅಂದ್ರೂ ವರ್ಷಾನುಗಟ್ಲೆ ಅದನ್ನ ಸಂಶೋಧನೆ ಮಾಡಬೇಕು, ಅಭಿವೃದ್ಧಿ ಮಾಡಬೇಕು, ಆಮೇಲೆ ರೆಗ್ಯುಲೇಟರಿನ ಅಪ್ರೂವಲ್ ತಗೊಳ್ಬೇಕು, ಅದಾದ್ಮೇಲೆ ಕಮರ್ಷಿಯಲ್ ಪ್ರೊಡಕ್ಷನ್ ಶುರು ಆಗೋದು. ಅದಕ್ಕೋಸ್ಕರ ಈ ಮಾರ್ಕೆಟ್ನ ಸೆವೆಂಟಿ ಪರ್ಸೆಂಟ್ ನೀವು ನೋಡಿದಾಗ ತುಂಬಾ ವೆರಿ ವೆಲ್ ಆರ್ಗನೈಸ್ಡ್ ಆಗಿರುತ್ತೆ. ಕೇವಲ ಥರ್ಟಿ ಪರ್ಸೆಂಟ್ ಮಾತ್ರ ಅನ್ಆರ್ಗನೈಸ್ಡ್ ಅಂತ ಹೇಳ್ಬೋದು. ಈ ಒಂದು ಕಾಂಪ್ಲೆಕ್ಸಿಟಿ ಕಾರಣದಿಂದಾನೇ ನಮ್ಮ ದೇಶದಲ್ಲಿ ನೀವು ನೋಡಿದಾಗ ಟ್ರೆಡಿಷನಲ್ ಆಗೂ ಕೂಡ ಬಲ್ಕ್ ಕೆಮಿಕಲ್ಸ್ ಮೇಲೆ ಹೆಚ್ಚಾಗಿ ಫೋಕಸ್ ಮಾಡಿರ್ತಾರೆ. ಯಾಕೆ ಅಂತಂದ್ರೆ ನಾವು low cost large scale execution ನಲ್ಲಿ ತುಂಬಾ ಚೆನ್ನಾಗಿ ಕೆಲಸ ಮಾಡ್ತೀವಿ, ಆದ್ರೆ ಇನೋವೇಷನ್ ನಲ್ಲಿ ಸ್ವಲ್ಪ ಹಿಂದೆ ಇದ್ದೀವಿ. ಈಗ ನೀವು ನೋಡಿದಾಗ ಇದು ಕೇವಲ ಒಪಿನಿಯನ್ ಮಾತ್ರ ಅಲ್ಲ, ಡೇಟಾನೇ ಇದನ್ನ ಸಪೋರ್ಟ್ ಮಾಡುತ್ತೆ. ಭಾರತದ ಕೆಮಿಕಲ್ ಕಂಪನೀಸ್ ಅನ್ನ ನೀವು ನೋಡಿದಾಗ ತಮ್ಮ ಒಂದು ಆಪರೇಟಿಂಗ್ ರೆವಿನ್ಯೂನ ಕೇವಲ ಟೂ ಟು ತ್ರೀ ಪರ್ಸೆಂಟ್ ಮಾತ್ರ ಆರ್ ಎನ್ ಡಿ ಮೇಲೆ ಸ್ಪೆಂಡ್ ಮಾಡತ್ತೆ ಅಂತ. ಗ್ಲೋಬಲಿ ಇದರ ನಂಬರ್ಸ್ ಇದಕ್ಕಿಂತ ಬಹಳ ಜಾಸ್ತಿ ಇದೆ.
ಸಪ್ಲೈ ಚೈನ್ ಮತ್ತೆ ಕಾಸ್ಟ್ ಡ್ರೈವರ್ಸ್ ಯಾವ ರೀತಿ ಇರುತ್ತೆ? ಈ ಕೆಮಿಕಲ್ ಸೆಕ್ಟರ್ನ ಸಪ್ಲೈ ಚೈನ್ ಅಲ್ಲಿ ನೀವು ನೋಡೋದಾದ್ರೆ ಮುಖ್ಯವಾಗಿ ನಾಲ್ಕು ಮೇಜರ್ ಸ್ಟೇಜಸ್ಗಳಿದೆ. ರಾ ಮೆಟೀರಿಯಲ್ ಸೋರ್ಸಿಂಗ್ ಅಂತ ಹೇಳ್ತೀವಿ, ಹಾಗೆ ಪ್ರಾಸೆಸಿಂಗ್ ಮತ್ತೆ ಮ್ಯಾನುಫ್ಯಾಕ್ಚರಿಂಗ್ ಅಂತ ಹೇಳ್ತೀವಿ, ಇನ್ನೊಂದು ಸ್ಟೋರೇಜ್, ಹಾಗೇನೆ ಇನ್ನೊಂದು ಟ್ರಾನ್ಸ್ಪೋರ್ಟೇಷನ್. ಇನ್ನು ಕಂಪನಿಯ ಬಹುಪಾಲು ಈ ಕಾಸ್ಟ್ ಹೆಡ್ಸ್ ಅಂತ ಏನ್ ಹೇಳ್ತೀವಿ ಗೊತ್ತಾ, ಅದೆಲ್ಲನೂ ಕೂಡ ಇದೇ ಸ್ಟೇಜ್ ನಲ್ಲಿ ಆಗೋದು. ರಾ ಮೆಟೀರಿಯಲ್ ಬಗ್ಗೆ ತಿಳ್ಕೊಳ್ತಾ ಇದೀವಿ. ಹೆಚ್ಚಿನ ರಾ ಮೆಟೀರಿಯಲ್ಸ್ ನೀವು ನೋಡಿದಾಗ ಕ್ರೂಡ್ ಆಯಿಲ್ ಮತ್ತೆ ನ್ಯಾಚುರಲ್ ಗ್ಯಾಸ್ ನಂತಹ ಫಾಸಿಲ್ ಫ್ಯೂಯಲ್ಸ್ ಇಂದ ಬರುತ್ತೆ ಅಲ್ವಾ. ಇವುಗಳ ಒಂದು ಕಾಸ್ಟ್ ಅಂದ್ರೆ ವೆಚ್ಚವನ್ನ ನೀವು ನೋಡಿದಾಗ ರೆವಿನ್ಯೂನ ಫಿಫ್ಟಿ ಟು ಸಿಕ್ಸ್ಟಿ ಪರ್ಸೆಂಟ್ ನಷ್ಟು ಇರುತ್ತೆ. ಇವುಗಳ ಪ್ರೈಸಸ್ ನ ನೀವು ನೋಡಿದಾಗ ಗ್ಲೋಬಲ್ ಫ್ಯಾಕ್ಟರ್ಸ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಹಾಗಾಗಿ ಪ್ರೈಸಸ್ ನಲ್ಲಿ ಸ್ವಲ್ಪ ಏರಿಕೆ ಆದ್ರೂ ಕೂಡ ಕಂಪ್ನಿ ಮಾರ್ಜಿನ್ಸ್ ನಿಂತೋಗತ್ತೆ. ಅದಕ್ಕೋಸ್ಕರ ಪ್ರಸ್ತುತ ಸಿಚುವೇಶನ್ ನಲ್ಲಿ ಭಾರತದ ಪ್ರಮುಖ ರಾ ಮೆಟೀರಿಯಲ್ಸ್ಗಳಿಗೋಸ್ಕರನೇ ಬೇರೆ ದೇಶಗಳಿಂದ ಇಂಪೋರ್ಟ್ ಮಾಡ್ಕೊಳ್ತಾ ಇದೆ ಅಂತ. ಇದರಿಂದಾಗಿ ರೂಪಾಯಿ ಮೌಲ್ಯ ಏನಾದ್ರೂ ಕುಸಿತು ಅಂತ ಅನ್ಕೊಳ್ಳಿ, ನಮ್ಮ ಇಂಪೋರ್ಟ್ ಕಾಸ್ಟ್ ಕೂಡ ಹೆಚ್ಚಾಗುತ್ತೆ. ಯಾಕೆಂದ್ರೆ ನಮ್ಮ ದೇಶ ಬೇರೆ ದೇಶದ ಮೇಲೆ ರಾ ಮೆಟೀರಿಯಲ್ಸ್ಗೋಸ್ಕರ ಡಿಪೆಂಡ್ ಆಗಿದೆ, ಅದಕ್ಕೋಸ್ಕರನೇ. ಈ ರಿಸ್ಕ್ ನ ಕಡಿಮೆ ಮಾಡಬೇಕು ಅಂತ ಕಂಪ್ನೀಸ್ ಈಗ ಹೆಚ್ಚು ರಾ ಮೆಟೀರಿಯಲ್ಸ್ ಅನ್ನ ಡೊಮೆಸ್ಟಿಕಲಿ ಸೋರ್ಸ್ ಮಾಡ್ಕೊಳ್ತಾ ಇದೆ. ಹಾಗೆ ಬ್ಯಾಕ್ವರ್ಡ್ ಇಂಟಿಗ್ರೇಷನ್ ಕಡೆಗೂ ಹೋಗ್ತಿದೆ ಅಂತ ಹೇಳ್ಬೋದು. ಅಂದ್ರೆ ಈ ಒಂದು ರಾ ಮೆಟೀರಿಯಲ್ಸ್ ಏನಿದೆ ಅಲ್ವಾ, ಅದನ್ನ ತಾವೇ ತಯಾರಿಸ್ಕೊಳ್ಳೋದಕ್ಕೆ ಹೆಜ್ಜೆ ಇಡ್ತಾ ಇದೆ ಅಂತ. ಎಸ್ ಆರ್ ಎಫ್ ನ ನೀವು ನೋಡೋದಾದ್ರೆ ಆರ್ತಿ ಇಂಡಸ್ಟ್ರೀಸ್ ಮತ್ತೆ ದೀಪಕ್ ನೈಟ್ರೇಟ್ ನಂತಹ ಕಂಪನೀಸ್ಗಳು ಇದಕ್ಕೋಸ್ಕರನೇ ಲಾಂಗ್ ಟರ್ಮ್ ಕಾಂಟ್ರಾಕ್ಟ್ ಸಹ ಮಾಡ್ಕೊಂಡಿದೆ. ಪ್ರಾಸೆಸಿಂಗ್ ಅಂಡ್ ಮ್ಯಾನುಫ್ಯಾಕ್ಚರಿಂಗ್ ನೋಡಿ, ನಮಗ್ ಬೇಕಾಗಿರುವಂತಹ ರಾ ಮೆಟೀರಿಯಲ್ಸ್ ಅನ್ನ ನೀವು ಪ್ರಾಸೆಸ್ ಮಾಡಿ ಬೇಕಾದ ಕೆಮಿಕಲ್ಸ್ ಆಗಿ ಪ್ರೊಡ್ಯೂಸ್ ಮಾಡಲಾಗತ್ತೆ ಅಲ್ವಾ. ಈ ಸ್ಟೇಜ್ ನಲ್ಲಿ ಪವರ್ ಬಳಕೆ ಬೇಕಾದಷ್ಟು ಬೇಕು. ಸ್ಟೋರೇಜ್ ಅಂಡ್ ಹ್ಯಾಂಡ್ಲಿಂಗ್ ನೋಡಿ, ಇದೆಲ್ಲ ಆದಾದ್ಮೇಲೆ ಬರುವಂತದ್ದು ಈ ಸ್ಟೇಜ್. ಈ ಕೆಮಿಕಲ್ಸ್ ಅನ್ನ ನೀವು ನೋಡಿದಾಗ ಸುರಕ್ಷಿತವಾಗಿ ಇಟ್ಕೊಳ್ಬೇಕು ಮತ್ತೆ ಸ್ಪೆಷಲೈಸ್ಡ್ ಟ್ಯಾಂಕ್ಸ್ ನಲ್ಲಿ ಅದನ್ನ ಸ್ಟೋರ್ ಮಾಡಬೇಕು. ಇಲ್ಲಿ ಏನಾಗುತ್ತೆ, ಸಣ್ಣ ಹೆಚ್ಚು ಕಡಿಮೆ ಆದ್ರೂ ದೊಡ್ಡ ಆಕ್ಸಿಡೆಂಟ್ಸ್ ಆಗತ್ತೆ ಅಥವಾ ಎಲ್ಲಾನು ಕೂಡ ಬಸ್ಟ್ ಆಗೋಗ್ಬಿಡ್ಬೋದು. ಟ್ರಾನ್ಸ್ಪೋರ್ಟೇಷನ್ ಅಂದ್ರೆ ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಸಾಗಾಟ ಮಾಡೋದು, ಇದೊಂದು ಕೊನೆಯ ಸ್ಟೇಜ್ ಅಂತ ಹೇಳ್ತೀವಿ. ತಯಾರಾದ ಎಲ್ಲಾ ಕೆಮಿಕಲ್ಸ್ ಅನ್ನ ಕಸ್ಟಮರ್ಸ್ಗೆ ತಲುಪಿಸೋದು. ಭಾರತದಲ್ಲಿ ಲಾಜಿಸ್ಟಿಕ್ ನೆಟ್ವರ್ಕ್ ಇನ್ನೂ ಕೂಡ ಸಾಕಷ್ಟು ಇಶ್ಯೂಸ್ ಅನ್ನ ಫೇಸ್ ಮಾಡ್ತಿದೆ. ಇದರಿಂದ ಟ್ರಾನ್ಸ್ಪೋರ್ಟ್ ಕಾಸ್ಟ್ ಕೂಡ ಹೆಚ್ಚಾಗಿದ್ದು ಕಂಪನಿಯ ಮಾರ್ಜಿನ್ಸ್ ಇದರಿಂದ ಕಡಿಮೆ ಆಗತ್ತೆ. ಈ ಎಲ್ಲಾ ಚಾಲೆಂಜಸ್ಗಳಿಂದಾನೇ ಕಂಪನೀಸ್ ಅನ್ನ ನೀವು ನೋಡಿದಾಗ ತಮ್ಮ ಪ್ರಾಫಿಟಬಿಲಿಟಿ ಇಂಪ್ರೂವ್ ಮಾಡೋದಕ್ಕೆ ಎಲ್ಲೋ ಒಂದ್ ಕಡೆ ಬ್ಯಾಕ್ವರ್ಡ್ ಇಂಟಿಗ್ರೇಷನ್ ಮತ್ತೆ ಸ್ಪೆಷಾಲಿಟಿ ಕೆಮಿಕಲ್ಸ್ ಕಡೆಗೆ ಹೆಚ್ಚು ಫೋಕಸ್ ಮಾಡತ್ತೆ ಅಂತ ಗೊತ್ತಾಗತ್ತೆ. ಇವೆರಡಕ್ಕೂ ಲಾರ್ಜ್ ಕ್ಯಾಪಿಟಲ್ ಇನ್ವೆಸ್ಟ್ಮೆಂಟ್ಸ್ ಬೇಕೇ ಬೇಕು. ರೀಸೆಂಟ್ ಆಗಿ ನೀವು ನೋಡಿದಾಗ Deepak Nitrite eight thousand five hundred crores ರೂಪಾಯಿಯ ಒಂದು ಕೆಪೆಕ್ಸ್ ಪ್ಲಾನ್ ಅನ್ನ ಅನೌನ್ಸ್ ಮಾಡಿದ್ರು ಅಲ್ವಾ. ಆರ್ತಿ ಇಂಡಸ್ಟ್ರೀಸ್ ತೌಸಂಡ್ ಕ್ರೋರ್ಸ್ ರೂಪಾಯಿಯ ಕೆಪೆಕ್ಸ್ ಅನ್ನು ಕೂಡ ಆ ಪ್ಲಾನ್ ಅನ್ನ ಹೇಳಿದ್ರು. ಇನ್ನು ಎಪಿಗ್ರಲ್ ಅಂತ ಏನ್ ಹೇಳ್ತೀವಿ, ಇಂತಹ ಕಂಪನಿ ತಮ್ಮ ಫೋಕಸ್ ಅನ್ನ ಬಲ್ಕ್ ನಿಂದ ಸ್ಪೆಷಾಲಿಟಿ ಕೆಮಿಕಲ್ಸ್ ಕಡೆಗೆ ನಿಧಾನವಾಗಿ ಚೇಂಜ್ ಮಾಡ್ತಿದ್ದಾರೆ. ಹಾಗೆಯೇ ಬಿರ್ಲಾ ಗ್ರೂಪ್ ಕೂಡ ಅಮೆರಿಕಾದಲ್ಲಿ ಸ್ಪೆಷಾಲಿಟಿ ಕೆಮಿಕಲ್ ಫೆಸಿಲಿಟಿಯನ್ನು ಕೂಡ ಅಕ್ವೈರ್ ಮಾಡ್ಕೊಂಡಿದೆ. ಈ ಎಲ್ಲಾ ಅನೌನ್ಸ್ಮೆಂಟ್ಸ್ ನೀವು ನೋಡೋದಾದ್ರೆ ಒಂದೇ ಕ್ಲಿಯರ್ ಟ್ರೆಂಡ್ ಕಾಣುತ್ತೆ ನೋಡಿ. ನಮ್ಮ ದೇಶದ ಕೆಮಿಕಲ್ ಕಂಪನೀಸ್ ವ್ಯಾಲ್ಯೂ ಚೈನ್ ಏನಿದೆ ಮೇಲಕ್ಕೆ ಹೋಗ್ತಿದೆ ಅಂತ. ಅಂದ್ರೆ ಕಡಿಮೆ ಲಾಭದ ಬಲ್ಕ್ ನಿಂದ ಹೆಚ್ಚು ಲಾಭದ ಸ್ಪೆಷಾಲಿಟಿ ಕಡೆಗೆ. ಇದಕ್ಕೆ ಮುಖ್ಯ ಕಾರಣ ಏನು? ಗ್ಲೋಬಲಿ ಅಂದ್ರೆ ಜಾಗತಿಕವಾಗಿ ನೀವು ನೋಡಿದಾಗ ಕಂಪನೀಸ್ ಚೈನಾ ಮೇಲಿನ ಒಂದು ಓವರ್ ಡಿಪೆಂಡೆನ್ಸ್ ಅನ್ನ ಕಡಿಮೆ ಮಾಡ್ಕೊಳ್ತಾ ಇದೆ. ಚೈನಾ ಪ್ಲಸ್ ಒನ್ ಅಂತ ಏನ್ ಹೇಳ್ತೀವಿ, ಈ ಸ್ಟ್ರಾಟಜಿ ಅನುಸರಿಸ್ತಿರೋದು ನೋಡಿ. ಚೈನಾದಲ್ಲಿ ನೀವು ನೋಡೋದಾದ್ರೆ ಲೇಬರ್ ಫೋರ್ಸ್ ಕಡಿಮೆ ಆಗ್ತದೆ ಮತ್ತೆ ಸಂಬಳ ಕೂಡ ಜಾಸ್ತಿ ಆಗ್ತದೆ. ಆದ್ರೆ ಭಾರತದಲ್ಲಿ ಯಂಗ್ ಲೇಬರ್ ಫೋರ್ಸ್ ಹೆಚ್ಚಿದ್ದು, ಅಂದ್ರೆ ಸಂಬಳ ಅಂತ ಏನ್ ಹೇಳ್ತೀವಿ, ಇದು ತುಂಬಾ ಕಡಿಮೆ ಇದೆ. ಇದು ಭಾರತಕ್ಕೆ ಒಂದು ವಿನ್ನಿಂಗ್ ಕಾಂಬಿನೇಷನ್. ಒಂದು F I C C I report ಪ್ರಕಾರ ನೀವು ನೋಡೋದಾದ್ರೆ global speciality chemical supply chain ಕೇವಲ ಟ್ವೆಂಟಿ ಪರ್ಸೆಂಟ್ ಚೈನಾದಿಂದ ಭಾರತಕ್ಕೆ ಶಿಫ್ಟ್ ಆದ್ರೆ ನಮ್ಮ ಒಂದು ಡೊಮೆಸ್ಟಿಕ್ ಸ್ಪೆಷಾಲಿಟಿ ಕೆಮಿಕಲ್ಸ್ ಅಂದ್ರೆ ಮಾರ್ಕೆಟ್ ಆಲ್ಮೋಸ್ಟ್ ಡಬಲ್ ಆಗ್ಬೋದು ಗೊತ್ತಾ? ಈ ಸೆಕ್ಟರ್ ಅಲ್ಲಿ ನೀವು ನೋಡೋದಾದ್ರೆ ಗ್ರೋತ್ ಆಪರ್ಚುನಿಟೀಸ್ ಜೊತೆಗೆ ಕೆಲವು ಸೀರಿಯಸ್ ಚಾಲೆಂಜಸ್ಗಳು ಕೂಡ ಇದೆ. ಮೊದಲನೇದು ಹೈ ರಾ ಮೆಟೀರಿಯಲ್ ಇಂಪೋರ್ಟ್ ಅಂತ ಏನ್ ಹೇಳ್ತೀವಿ, ಅದರ ಒಂದು ಡಿಪೆಂಡೆನ್ಸಿ. ಈಗ ನೋಡಿ, ನಮಗೆ ಬೇಕಾಗಿರುವಂತಹ ರಾ ಮೆಟೀರಿಯಲ್ಸ್ಗೋಸ್ಕರ ಬೇರೆ ದೇಶಗಳ ಮೇಲೆ ನಾವು ಜಾಸ್ತಿ ಡಿಪೆಂಡ್ ಆಗಿದ್ದೀವಿ. ಯಾವುದೇ ಜಿಯೋ ಪೊಲಿಟಿಕಲ್ ಟೆನ್ಷನ್ಸ್ ಆಯಿತು ಅಂತಂದ್ರೆ ನಮ್ಮ ದೇಶಕ್ಕೆ ನಷ್ಟ ಆಗೋದು. ಅದೆಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಕಂಪನಿಯ ಮಾರ್ಜಿನ್ಸ್ ಮೇಲೆ ಡೈರೆಕ್ಟ್ ಆಗಿ ಪರಿಣಾಮ ಬೀಳತ್ತೆ. Number two, low R and D spending. ಅಂದ್ರೆ ಈ ರಿಸರ್ಚ್ ಅಂಡ್ ಡೆವಲಪ್ಮೆಂಟ್ ಅಂತ ಏನ್ ಹೇಳ್ತೀವಿ, ಅದಕ್ಕೆ ದುಡ್ಡೇ ಹಾಕೋದಿಲ್ಲ. ಗ್ಲೋಬಲಿ ನೀವು ನೋಡಿದಾಗ ಕಂಪನಿಗಳಿಗೆ ಕಂಪೇರ್ ಮಾಡಿದ್ರೆ ನಮ್ಮ ಒಂದು ಕಂಪನೀಸ್ ಆರ್ ಎನ್ ಡಿ ಮೇಲೆ ಬಹಳ ಕಡಿಮೆ ಸ್ಪೆಂಡ್ ಮಾಡುತ್ತೆ. ಇನೋವೇಷನ್ ಇಲ್ಲದೆ ಇದ್ರೆ ನಾವು ಗ್ಲೋಬಲಿ ಕಾಂಪಿಟೇಟಿವ್ ಮಾಡೋದಾದ್ರೂ ಹೇಗೆ ಹೇಳಿ? ಮೂರನೇದು ಹೈ ಲಾಜಿಸ್ಟಿಕ್ ಕಾಸ್ಟ್. ನಮ್ಮ ದೇಶದಲ್ಲಿ ನೀವು ನೋಡೋದಾದ್ರೆ ಲಾಜಿಸ್ಟಿಕ್ ಇನ್ಫ್ರಾ ತುಂಬಾ ಇನ್ಎಫಿಷಿಯೆಂಟ್ ಆಗಿದೆ ಅಂತ ಗೊತ್ತಾಗುತ್ತೆ. ಇದರಿಂದ ಟ್ರಾನ್ಸ್ಪೋರ್ಟೇಷನ್ ಕಾಸ್ಟ್ ಹೆಚ್ಚಾಗತ್ತೆ. ಇದು ನಮ್ಮ ಪ್ರಾಡಕ್ಟ್ಸ್ ನ ಪ್ರೈಸಿಂಗ್ ಪವರ್ ಮೇಲೆ ಪರಿಣಾಮ ಬೀಳುತ್ತೆ ಅನ್ನೋದು ನಮ್ಗೆ ಇಲ್ಲಿ ಗೊತ್ತಾಗತ್ತೆ. ನಂಬರ್ ಫೋರ್, ಓವರ್ ಸಪ್ಲೈ. ಅಂದ್ರೆ ಜಾಸ್ತಿ ಎಲ್ಲಾ ಥಿಂಗ್ಸ್ ಗಳನ್ನ ಚೈನಾದಿಂದ ತರಿಸ್ಕೊಳ್ಳೋದು. ಸದ್ಯ ಚೈನಾದ ಎಕನಾಮಿ ಸ್ಲೋ ಡೌನ್ ಆಗಿದೆ ಅಂತ ನಮ್ಗೆಲ್ರಿಗೂ ಕೂಡ ಗೊತ್ತು. ಹಾಗಾಗಿ ಚೈನಾದ ಕಂಪ್ನೀಸ್ ತಮ್ಮ ಒಂದು ಎಕ್ಸೆಸ್ ಸಪ್ಲೈ ಆಗಿರ್ಬೋದು, ಹಾಗೆ ಗ್ಲೋಬಲ್ ಮಾರ್ಕೆಟ್ಸ್ಗೆ ಬಹಳ ಕಡಿಮೆ ಬೆಲೆಗೆ ಡಂಪಿಂಗ್ ಮಾಡುತ್ತೆ, ಅಂದ್ರೆ ತುಂಬುತ್ತಾರೆ ಅಂತ. ಇದರಿಂದ ಗ್ಲೋಬಲಿ ಕೆಮಿಕಲ್ ಪ್ರೈಸಸ್ ಕುಸಿದ್ರೂ ಭಾರತದ ಒಂದು ಕಂಪನಿ ಏನ್ ಮಾಡುತ್ತೆ, ಮಾರ್ಜಿನ್ಸ್ ಮೇಲೆ ಪ್ರೆಷರ್ ಬೀಳೋ ಹಾಗೆ ಈ ಕಂಡೀಷನ್ ತೋರಿಸ್ತಾ ಇರೋದು. ಜೊತೆಗೆ ಹಲವು ಕಂಪನೀಸ್ಗಳು ಏನ್ ಮಾಡುತ್ತೆ, ಡಿ ಸ್ಟಾಕಿಂಗ್ ಫೇಸ್ ನಲ್ಲಿದೆ, ಅಂದ್ರೆ ತಮ್ಮಲ್ಲಿದ್ದ ಹಳೆಯ ಇನ್ವೆಂಟ್ರಿ ಖಾಲಿ ಮಾಡ್ತಾ ಇದೆ ಅಂತ. ಹಾಗಾಗಿ ಹೊಸ ಆರ್ಡರ್ಸ್ ಕೂಡ ಕಡಿಮೆ ಆಗತ್ತೆ. ಅಂದ್ರೆ ಇಲ್ಲಿ ನಮ್ಗೆ ಗೊತ್ತಾಗೋ ಒಂದು ಗುಡ್ ನ್ಯೂಸ್ ಏನ್ ಗೊತ್ತಾ, ಈ ಒಂದು ಡಿ ಸ್ಟಾಕಿಂಗ್ ಫೇಸ್ ಈಗ ಮುಗಿತಾ ಇದೆ. ಅಂದ್ರೆ ಡಿಮ್ಯಾಂಡ್ ಮುಂದಿನ ಕ್ವಾರ್ಟರ್ ನಲ್ಲಿ ಬೌನ್ಸ್ ಬ್ಯಾಕ್ ಆಗುವಂತಹ ಎಕ್ಸ್ಪೆಕ್ಟೇಷನ್ಸ್ ಇದೆ ಅಂತ ಇಲ್ಲಿ ಕ್ಲಿಯರ್ ಆಗಿ ಗೊತ್ತಾಗತ್ತೆ. ಇದರಿಂದ ನಮ್ಗೆ ಅರ್ಥ ಆಗೋದೇನು ನೋಡಿ, summary of the chemical sector ಬಗ್ಗೆ ನಾನು ಕ್ವಿಕ್ ರೀಕ್ಯಾಪ್ ಮಾಡಬೇಕು ಅಂತಂದ್ರೆ ಇದನ್ನ ಸುಲಭವಾಗಿ ಹೇಳ್ತೀನಿ. ಕೆಮಿಕಲ್ ಸೆಕ್ಟರ್ ಬ್ರಾಡ್ ಆಗಿ ನೀವು ನೋಡಿದಾಗ ಬಲ್ಕ್ ಮತ್ತೆ ಸ್ಪೆಷಾಲಿಟಿ ಕೆಮಿಕಲ್ಸ್ ಆಗಿ ಡಿವೈಡ್ ಆಗಿದೆ ಅಲ್ವಾ. ಬಲ್ಕ್ ಒಂದು ಲೋ ಮಾರ್ಜಿನ್ ಹಾಗೆ ಹೈ ವಾಲ್ಯೂಮ್ ಗೇಮ್ ಅಂತ ಹೇಳ್ಬೋದು. ಸ್ಪೆಷಾಲಿಟಿ ಒಂದು ಹೈ ಮಾರ್ಜಿನ್ ಮತ್ತೆ ಲೋ ವಾಲ್ಯೂಮ್ ಪ್ಲೇ.
ನಮ್ಮ ದೇಶ ಈಗ ಬಲ್ಕ್ನಿಂದ ಸ್ಪೆಷಾಲಿಟಿ ಕಡೆಗೆ ಒಂದು ಕ್ಲಿಯರ್ ಶಿಫ್ಟ್ ಅನ್ನ ಮಾಡ್ತಿದೆ. ಚೈನಾ ಪ್ಲಸ್ ಒನ್ ಸ್ಟ್ರಾಟಜಿ ಏನಿದೆ ಅಲ್ವಾ, ಇದಕ್ಕೆ ಒಂದು ದೊಡ್ಡ ಪುಷ್ ಕೊಡ್ತಾ ಇದೆ ಅಂತ ಹೇಳ್ಬೋದು. ಆದ್ರೆ ರಾ ಮೆಟೀರಿಯಲ್ ಇಂಪೋರ್ಟ್ಸ್ ಮೇಲಿನ ಡಿಪೆಂಡೆನ್ಸಿ ಕಡಿಮೆ ಆಗಬೇಕು, ಮತ್ತೆ ಆರ್ ಎನ್ ಡಿ ಸ್ಪೆಂಡಿಂಗ್ ಅಂತ ಏನ್ ಹೇಳ್ತೀವಿ ಅಂದ್ರೆ ರಿಸರ್ಚ್ ಅಂಡ್ ಡೆವಲಪ್ಮೆಂಟ್ಗೆ ಸ್ವಲ್ಪ ದುಡ್ಡು ಜಾಸ್ತಿ ಖರ್ಚು ಮಾಡಬೇಕು, ಮತ್ತೆ ಲಾಜಿಸ್ಟಿಕ್ ಕಾಸ್ಟ್ ಹಾಗೆ ಚೈನಾದಿಂದ ಬರುವಂತಹ ಓವರ್ ಸಪ್ಲೈ ನಮ್ಮ ಮುಂದೆ ಬರುವಂತಹ ಕೀ ಚಾಲೆಂಜಸ್ ಅಂತ ಗೊತ್ತಾಗತ್ತೆ. ನಿಜವಾಗ್ಲೂ ಹೇಳ್ಬೇಕು ಅಂತಂದ್ರೆ ನಮ್ಮ ಭಾರತ ಗ್ಲೋಬಲ್ ಆಗಿ ಕೆಮಿಕಲ್ ಮ್ಯಾನುಫ್ಯಾಕ್ಚರಿಂಗ್ ಹಬ್ ಆಗ್ಬೇಕು ಅಂತಂದ್ರೆ ಬೇಕಾದಷ್ಟು ಚಾಲೆಂಜಸ್ಗಳನ್ನ ಫೇಸ್ ಮಾಡಬೇಕು, ಮತ್ತೆ ಅಪಾಯಗಳು ಕೂಡ ಬೇಕಾದಷ್ಟಿದೆ. ಅಂದ್ರೆ ಇಲ್ಲೇ ನೀವೇ ನೋಡಿ, ಇಂಪೋರ್ಟ್ ಸಬ್ಸ್ಟಿಟ್ಯೂಷನ್ ಅಂತ ಏನ್ ಹೇಳ್ತೀವಿ ಅದು ಕೂಡ ಬರುತ್ತೆ, ಮತ್ತೆ ರಿಸರ್ಚ್ ಅಂಡ್ ಡೆವಲಪ್ಮೆಂಟ್ಗೆ ಹೆಚ್ಚಾಗಿ ದುಡ್ಡನ್ನ ಖರ್ಚು ಮಾಡಬೇಕಾಗತ್ತೆ, ಮತ್ತೆ ಲಾಜಿಸ್ಟಿಕ್ ಇನ್ಫ್ರಾ ಮೇಲೆ ಇನ್ವೆಸ್ಟ್ ಮಾಡಲೇಬೇಕು. ಸ್ನೇಹಿತರೆ, ವಿಷಯ ಗೊತ್ತಾ, ಈ ವಿಡಿಯೋ ಕೇವಲ ನಾನು ನಿಮ್ಗೆ ಮೇಲೆ ಮೇಲೆ ಮಾತ್ರ ಹೇಳಿದ್ದೀನಿ. ಇದ್ರ ಬಗ್ಗೆ ಡೀಪ್ ಆಗಿ ಹೋಗ್ಬೇಕು ಅಂತಂದ್ರೆ ಬೇಕಾದಷ್ಟು ವಿಷಯಗಳಿದೆ. ಕೆಮಿಕಲ್ ಸೆಕ್ಟರ್ ಬಹಳ ಮಾಸಿವ್. ನಿಮ್ಗೆ ಯಾವ್ದಾದ್ರೂ ಸ್ಪೆಸಿಫಿಕ್ ಕಂಪನಿ ಅಥವಾ ಕೆಮಿಕಲ್ ಸಬ್ ಸೆಗ್ಮೆಂಟ್ ಬಗ್ಗೆ ಡೀಪ್ ವಿಷಯಗಳು ಬೇಕು ಅಂತಂದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ನಮಗೆ ತಪ್ಪದೇ ತಿಳಿಸಿ. ಹಾಗೆ ನಿಮ್ಮ ಥಾಟ್ಸ್ ಏನು, ಫೀಡ್ಬ್ಯಾಕ್ ಏನು, ಮತ್ತೆ ಟಾಪಿಕ್ ಸಜೆಷನ್ಸ್ ಏನು ಅನ್ನೋದನ್ನು ಕೂಡ ನಮ್ಮೊಂದಿಗೆ ಶೇರ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತಷ್ಟು ಇನ್ಫಾರ್ಮೇಟಿವ್ ವಿಡಿಯೋಸ್ ಒಂದಿಗೆ ನಾನು ನಿಮ್ಮ ಮುಂದೆ ಬರ್ತೀನಿ. ನಾನು ನಿಮ್ಮ analyst Chandana Gowda signing off. ಮತ್ತೆ ಸಿಕ್ಕಣ, ಅಲ್ಲಿ ತನಕ ಟೇಕ್ ಕೇರ್.